ಶ್ರೀ ಮುನಿರಾಜು ಅವರಿಗೂ ಸ್ವಾಗತ ಕೊಡ್ತಾ ಇದ್ದೇನೆ. ರಾಜ್ಯ ವಕ್ತಾರರಾದ ಶ್ರೀ ಸುರಭಿ ಅವರಿಗೆ ಸ್ವಾಗತ ಕೊಡ್ತಾ ಇದ್ದೇನೆ. ಬೆಂಗಳೂರು ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರಾದ ಶ್ರೀ ಹರೀಶ್ ಅವರಿಗೂ ಸ್ವಾಗತ ಕೊಡ್ತಾ ಇದ್ದೇನೆ. ಸೊ ಮಾಧ್ಯಮ ಮಿತ್ರರನ್ನು ಉದ್ದೇಶಿಸಿ ಈ ಪತ್ರಿಕಾಗೋಷ್ಠಿ ನಡೆಸ್ಕೊಡ್ಬೇಕು ಅಂತ ಹೇಳಿ ಆ ಕೇಂದ್ರ ಸಚಿವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮಾಧ್ಯಮದ ಸ್ನೇಹಿತರೆ ಮಾಧ್ಯಮದ ಸ್ನೇಹಿತರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿಯ ಅಘೋಷಿತ ಎಮರ್ಜೆನ್ಸಿ ನಡೀತಾ ಇದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಮೇಲೆ ಹಿಟ್ಲರ್ ಆಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಸಂಸದರು ಮತ್ತು ಶಾಸಕರ ಮೇಲೆ ನಿರಂತರವಾಗಿ ಎಫ್ಐಆರ್ಗಳು ದಾಖಲಾಗ್ತಾ ಇದ್ದಾವೆ. ರಾಜ್ಯದ ಇತಿಹಾಸದಲ್ಲಿ ಮೊದಲ ಬಾರಿಗೆ ವಿರೋಧ ಪಕ್ಷದ ನಾಯಕನ ಮೇಲೆ ಎಫ್ಐಆರ್ ದಾಖಲಾಗುತ್ತೆ. ಕೇಂದ್ರದ ಸಚಿವರ ಮೇಲೆ ಎಫ್ಐಆರ್ ದಾಖಲಾಯಿತು. ನಮ್ಮ ಬೆಂಗಳೂರು ಸಂಸದ ತೇಜಸ್ವಿ ಸೂರ್ಯ ಮೇಲೆ ಎಫ್ಐಆರ್ ದಾಖಲಾಗಿದೆ. ಹರೀಶ್ ಪೂಂಜಾ ಮೇಲೆ, ಬಸನಗೌಡ ಪಾಟೀಲ್ ಯತ್ನಾಳ್ ಮೇಲೆ, ಅರವಿಂದ್ ಬೆಲ್ಲದ ಮೇಲೆ, ಭರತ್ ಶೆಟ್ಟಿ ಮೇಲೆ, ಈ ರೀತಿ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ನಾಯಕರನ್ನ, ಕಾರ್ಯಕರ್ತರನ್ನ ಹತ್ತಿಕ್ಕುವಂತ, ಅವರ ಧ್ವನಿಯನ್ನ ಅಡಗಿಸುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಮಾಡಲಾಗ್ತಾ ಇದೆ. ನಾನು ಸಿದ್ದರಾಮಯ್ಯನವರಿಗೆ ಒಂದೇ ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡುವಂಥದ್ದು, ಐವನ್ ಡಿಸೋಜ್ ಅವರು ಬಾಂಗ್ಲಾ ಮಾದರಿಯಲ್ಲಿ ರಾಜ್ಯಪಾಲರನ್ನ ಓಡಿಸ್ತೀವಿ ಅಂತ ಹೇಳಿದ್ರು. ನಮ್ಮ ಮಂಗಳೂರಿನ ಜನ ಕಾರ್ಯಕರ್ತರು ದಿನಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಆದ್ರೆ ಕಂಪ್ಲೇಂಟ್ ಅನ್ನ ಇವತ್ತಿನ ತನಕ ತಗೊಂಡಿಲ್ಲ. ಅವರ ಮೇಲೆ ಎಫ್ಐಆರ್ ದಾಖಲಾಗಲ್ಲ. ಅತ್ಯಂತ ಪ್ರಾಮಾಣಿಕ ಅಧಿಕಾರಿ ಪರಶುರಾಮ ಆತ್ಮಹತ್ಯೆಯನ್ನ ಮಾಡ್ಕೊಂತ ಇದ್ದಾರೆ, ಮಾಡ್ಕೊಂಡ್ರು. ಕಾಂಗ್ರೆಸ್ಸಿನ ಎಂ ಎಲ್ ಎ ಮತ್ತು ಎಂ ಎಲ್ ಎ ಮಗ ಸೇರಿ ನಂಗೆ ಹಣದ ಆಮಿಷವನ್ನ ಒಡ್ಡಿದ್ರು, ಹಣವನ್ನ ಕೇಳಿದ್ರು. ಅದಕ್ಕಾಗಿ ನನ್ನ ಹತ್ರ ಕೊಡಕ್ಕೆ ಶಕ್ತಿ ಇಲ್ಲ, ನಂಗೆ ಹಿಂಸೆ ಕೊಡ್ತಾ ಇದ್ದಾರೆ, ಈ ಕಾರಣಕ್ಕಾಗಿ ನಾನು ಸಾಯ್ತೀನಿ ಅಂತ ಹೇಳಿ ಸತ್ರು. ಅವರ ಮೇಲೆ ಎಫ್ಐಆರ್ ದಾಖಲು ಮಾಡಕ್ಕೆ ಹಿಂದೆ ಮುಂದೆ ನೋಡಿದ್ರಿ.
ಹಲವಾರು ಕೇಸುಗಳು ನಾಗೇಂದ್ರ ಅವರು ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಘೋಟಾಲ ಮಾಡಿ ಹಗರಣ ಮಾಡಿ ಸಿಕ್ಕಾಕೊಂಡ್ರು. ನೀವು ಎಸ್ ಐ ಟಿಯನ್ನ ರಚನೆ ಮಾಡಿದ್ರಿ. ಎಸ್ ಐ ಟಿಯ ರಿಪೋರ್ಟ್ ಅನ್ನ ಓದಿದ್ದೀರಾ ಸಿದ್ದರಾಮಯ್ಯ ಅವರೇ? ಆ ರಿಪೋರ್ಟ್ ಅಲ್ಲಿ ಇವತ್ತು ಎಸ್ ಐ ಟಿ ಮಾಡಿದಂತ ರಿಪೋರ್ಟ್ ಅಲ್ಲಿ ನಾಗೇಂದ್ರ ಅವರ ಹೆಸರೇ ಇಲ್ಲ, ಅವರ ಅಪರಾಧಿನೇ ಅಲ್ಲ. ಕರ್ನಾಟಕ ರಾಜ್ಯವನ್ನ ನೀವೇನ್ ಮಾಡಕ್ಕೆ ಹೊರಟಿದ್ದೀರಿ? ನಾಗಮಂಗಲದಲ್ಲಿ ಘಟನೆ ನಡೆಯಿತು. ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಗಣೇಶ್ ಚತುರ್ಥಿಯ ಸಂದರ್ಭದಲ್ಲಿ ಗಣೇಶನನ್ನ ಪೊಲೀಸ್ ವ್ಯಾನ್ ಅಲ್ಲಿ ಕರ್ಕೊಂಡೋಗಿ ವಿಸರ್ಜನೆ ಮಾಡುವಂತ ಘಟನೆ ಹಿಂದೆಂದೂ ದೇಶದಲ್ಲಿ ನಡೆದಿಲ್ಲ. ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನಡೆದಿದೆ. ಯಾಕಾಗಿ? ನಾಗಮಂಗಲದ ಗಣಪತಿಗೆ ನೀವು ಚಪ್ಪಲ್ ಬಿಸಾಡಕ್ಕೆ ಬಿಟ್ರಿ, ಕಲ್ಲುಗಳನ್ನು ಎಸೆದ್ರು, ಮೂರ್ತಿ ಭಗ್ನ ಆಯಿತು, ಮೂರ್ತಿಯನ್ನು ಅಲ್ಲೇ ಬಿಟ್ಟು ಓಡಿದ್ರು, ಇಪ್ಪತ್ತೈದು ಅಂಗಡಿಗಳನ್ನ ಸುಟ್ಟು ಹಾಕಿದ್ರು. ಆ ಜನ ಯಾರು? ನಾಗಮಂಗಲದ ಜನಕ್ಕೆ ಆ ಧೈರ್ಯ ಹೇಗ್ ಬಂತು? ಇವತ್ತು ಇರುವಂತ ವರದಿಯ ಪ್ರಕಾರ ಕೇರಳದಿಂದ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾರು? ಅವ್ರು ಹೇಗ್ ಬಂದ್ರು? ಯಾಕೆ ಬಂದ್ರು? ಇವತ್ತು ನಾಗಮಂಗಲದ ಕೇಸನ್ನ ಕೂಡ ನೀವು ಮುಚ್ಚಿ ಹಾಕಿದ್ದೀರಿ. ನಿಮ್ಮ ಪೊಲೀಸರು ಇದೊಂದು ಘಟನೆನೇ ಅಲ್ಲ ಅನ್ನುವಂತ ರೀತಿಯಲ್ಲಿ ಆ ತನಿಖೆಯನ್ನ ಕ್ಲೋಸ್ ಮಾಡಿದ್ದಾರೆ. ಪರಮೇಶ್ವರ್ ಅವರು ಹೇಳ್ತಾರೆ ಇದೊಂದು ಚಿಕ್ಕ ಘಟನೆ. ಯಾವ್ದು ಚಿಕ್ಕ ಘಟನೆ ಪರಮೇಶ್ವರ್ ಅವರೇ? ಇಪ್ಪತ್ತೈದು ಅಂಗಡಿಗಳನ್ನ ಸುಟ್ಟಿರುವಂತದ್ದು ಚಿಕ್ಕ ಘಟನೆನಾ? ಪಕ್ಕದ ರಾಜ್ಯದ ಕೇರಳದಿಂದ ಸಾವಿರಾರು ಜನ ನಾಗಮಂಗಲಕ್ಕೆ ಬಂದು ಗೊಂದಲ ಎಬ್ಬಿಸಿದ್ರೆ ಚಿಕ್ಕ ಘಟನೆನಾ? ಇವತ್ತು ತನಿಖೆ ನಡೀತಾ ಇಲ್ಲ, ಅಲ್ಲಿಗೆ ಕ್ಲೋಸ್ ಆಗಿದೆ. ಬೆಳಗಾವಿಯಲ್ಲಿ ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ಮೂರು ಜನ ಹಿಂದೂ ಯುವಕರಿಗೆ ಚಾಕು ಹಾಕಿದ್ದಾರೆ. ಕೋಲಾರದಲ್ಲಿ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ಪ್ಯಾಲೆಸ್ತೀನ್ ಧ್ವಜವನ್ನ ನೋಡ್ತಾ ಇದೆ. ಕೋಲಾರದ ಮೆರವಣಿಗೆಯಲ್ಲಿ ಪ್ಯಾಲೆಸ್ತೀನ್ ಧ್ವಜದ ಪ್ರದರ್ಶನ ಆಗುತ್ತೆ. ನಿನ್ನೆ ಬೆಂಗಳೂರಿನ ನಂದಿನಿ ಲೇಔಟ್ ಅಲ್ಲಿ ರಾಷ್ಟ್ರಧ್ವಜವನ್ನ ವಿರೂಪಗೊಳಿಸಿ ರಾಷ್ಟ್ರಧ್ವಜದ ಅಶೋಕ್ ಚಕ್ರ ಜಾಗದಲ್ಲಿ ಉರ್ದುವಲ್ಲಿ ಬರೆದಿದ್ದಾರೆ. ಅಶೋಕ್ ಚಕ್ರ ಇಲ್ಲ.
ಇಂಥ ಧ್ವಜವನ್ನ ಬೆಂಗಳೂರಿನಲ್ಲಿ ಏರಿಸ್ತಾ ಇದ್ದಾರೆ. ತ್ರಿವರ್ಣ ಧ್ವಜದಲ್ಲಿ ಅಶೋಕ್ ಚಕ್ರವನ್ನ ತೆಗೆದು ಉರ್ದುವಲ್ಲಿ ಖಡ್ಗವನ್ನ ಬರ್ದಿದ್ದಾರೆ ಮತ್ತು ಅದರಲ್ಲಿ ಉರ್ದುವಲ್ಲಿ ಏನೋ ಬರ್ದಿದ್ದಾರೆ. ಇದು ಕರ್ನಾಟಕದ ಸ್ಥಿತಿ. ಎಲ್ಲಿ ಆಗ್ತಾ ಇದೆ? ರಾಜಧಾನಿಯಲ್ಲಿ, ಬೆಂಗಳೂರಲ್ಲಿ. ಈ ಧೈರ್ಯ ಇವತ್ತು ಅಪರಾಧಿಗಳಿಗೆ, ದೇಶದ್ರೋಹಿಗಳಿಗೆ, ಸಮಾಜದ್ರೋಹಿಗಳಿಗೆ ಹೇಗೆ ಬಂದಿದೆ? ನೀವು ಮುಖ್ಯಮಂತ್ರಿ ಆದ ತಕ್ಷಣ ರಾಜ್ಯಸಭೆಯ ಚುನಾವಣೆಯನ್ನು ನಡೆಯಿತು. ವಿಧಾನಸೌಧದೊಳಗೆ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನಾವು ಪಾಕಿಸ್ತಾನ ಜಿಂದಾಬಾದ್ ಕೇಳಿದ್ವಿ. ನೀವು ಬಿಟ್ಕೊಂಡ್ರಿ. ಆದರೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ಮೇಲೆ ನಾವು ಕೇಸ್ ಹಾಕ್ತೀವಿ ಅಂತ ಹೇಳಿದ್ರಿ, ದಿನ ತಳ್ಳಿದ್ರಿ. ಶಿವಮೊಗ್ಗದಲ್ಲಿ ಯಾವ ಔರಂಗಜೇಬು ಹಿಂದೂಗಳನ್ನ ಕಗ್ಗೊಲೆ ಮಾಡಿದ ಆ ದೊಡ್ಡ ಖಡ್ಗದ, ರಕ್ತ ಸಿಕ್ತ ಖಡ್ಗದ ಪ್ರದರ್ಶನ ಮಾಡ್ತಾರೆ. ಕೋಲಾರದಲ್ಲಿ ಇದರ ಪ್ರದರ್ಶನ ನಡೆಯುತ್ತೆ. ಟಿಪ್ಪುವನ್ನ ವೈಭವೀಕರಣ ಮಾಡೋದು ಮಾಡ್ತಾ ಇದ್ದಾರೆ. ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಯಾವ ಹುಡುಗ ಹನುಮಾನ್ ಚಾಲೀಸವನ್ನ ಚಿಕ್ಕಪೇಟೆಯಲ್ಲಿ ಹಾಕೊಂಡಿದ್ದ ಅವನ ಮೇಲೆ ಹಲ್ಲೆ ನಡೆಯುತ್ತೆ. ಕೇಳಕ್ಕೆ ಹೋದ ನಮ್ಮ ಮೇಲೆ ಕೇಸ್ ಹಾಕಿದ್ರಿ ನೀವು. ಇವತ್ತು ಅಶೋಕ್ ಅವರು ಅಥವಾ ನಾವು ಮಾಡಿದ ತಪ್ಪೇನು? ಯಾವ ಅಪರಾಧಕ್ಕಾಗಿ ನೀವು ಎಫ್ I R ಅನ್ನು ಹಾಕಿದ್ದೀರಿ? ನಮ್ಮ ಅಪರಾಧ ನಿಮ್ಮನ್ನು ಕೇಳಬಾರ್ದು, ಕೇಳಿದ್ದು ಅಪರಾಧ. ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ಅಪರಾಧ. ಇವತ್ತು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡುವುದಕ್ಕಾಗಿ ಪ್ರಜಾತಂತ್ರವನ್ನ ಕಗ್ಗೊಲೆ ಮಾಡುವಂತದ್ದು ನೀವು ಮಾಡ್ತಾ ಇದ್ದೀರಿ. ಪ್ರಜಾತಂತ್ರದ ರಕ್ಷಕರು ನೀವು. ಮೊನ್ನೆ ಭಾನುವಾರ ರಾಜ್ಯದಾದ್ಯಂತ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು ಅಂತ ಶಾಲೆ ಮತ್ತು ಕಾಲೇಜು ಮಕ್ಕಳನ್ನ ಮಾನವ ಸರಪಳಿ ಮಾಡಿದ್ರಿ. ಯಾವ ಪುರುಷಾರ್ಥಕ್ಕೆ? ಜನ ಬರ್ಲಿಲ್ಲ. ಮನೆಯಿಂದ ಮನೆಗೆ ಹೋಗಿದ್ದಂತ ಮಕ್ಕಳನ್ನ ಕರ್ಕೊಂಡು ಬಂದು ರಸ್ತೆ ತುಂಬಾ ನಿಲ್ಸಿದ್ರಿ, ಆ ಬಿಸಿಲಲ್ಲಿ ನಿಲ್ಸಿದ್ರಿ. ನೂರಾರು ಫೋನ್ ಬಂತು ನಮ್ಗೆ, ಮೇಡಮ್ ನಮ್ಮ ಮಕ್ಕಳನ್ನ ಬಿಸಿಲಲ್ಲಿ ನಿಲ್ಸಿದ್ದಾರೆ. ಯಾವ ಸಂವಿಧಾನದ ರಕ್ಷಣೆ ರಕ್ಷಣೆ ಮಾಡಕ್ಕೆ ಹೊರಟಿದ್ದೀರಿ ನೀವು? ನಿಮ್ಮ ಎಂ ಎಲ್ ಸಿ ಬಾಂಗ್ಲಾದೇಶದ ಮಾದರಿಯಲ್ಲಿ ಗವರ್ನರ್ ಅನ್ನ ಓಡಿಸ್ತೀವಿ, ಒದ್ದೋಡಿಸ್ತೀವಿ ಅಂತ ಮಾತಾಡ್ತಾರೆ, ಎಫ್ I R ಆಗಲ್ಲ. ನಿಮ್ಮ ಮುಖಂಡರು ಇದೊಂದು ಸಣ್ಣ ಘಟನೆ ಅಂತ ಹೇಳಿ ಆರ್ಕೆ ಉತ್ತರ ಕೊಡ್ತಾರೆ, ಅವರ ಮೇಲೆ ಕ್ರಮ ಆಗಲ್ಲ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯ ರೀತಿಯಲ್ಲಿ ನಡೀತಾ ಇರುವಂತ ಸರ್ಕಾರ ಇಲ್ಲ. ಎಲ್ಲೆಲ್ಲಿ ಘಟನೆ ಆಯಿತು? ಮೈಸೂರಲ್ಲಿ ಅದೇ ರೀತಿಯ ಮೆರವಣಿಗೆ, ಬೆಂಗಳೂರಲ್ಲಿ ಅದೇ ರೀತಿಯ ಮೆರವಣಿಗೆ, ಶಿವಮೊಗ್ಗದಲ್ಲಿ, ಚಿತ್ರದುರ್ಗದಲ್ಲಿ, ಕೋಲಾರದಲ್ಲಿ, ಬೆಳಗಾಮಲ್ಲಿ ಯಾರು ಯಾವ ಘೋಷಣೆ ಬೇಕಾದ್ರೂ ಹಾಕ್ಬೋದು. ಮೊನ್ನೆ ಮೈಸೂರಲ್ಲಿ ನಿಮ್ಮ ಕಾಲ್ಬುಡದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದಾರೆ. ಮೊನ್ನೆ ಸೋಮವಾರ ನಡೆದಂತ ಮೊಹರಂ ಅಲ್ಲ, ಮೊಹರಮ್ಮಿನ ಮೆರವಣಿಗೆಯಲ್ಲಿ, ಈದ್ ಮಿಲಾದಿನ ಈದ್ ಮಿಲಾದಿನ ಮೆರವಣಿಗೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ. ಅಂದ್ರೆ ನೀವು ಸಡಿಲ ಕೊಟ್ಟಿರೋದಕ್ಕೆ, ನೀವು ಓಲೈಕೆ ರಾಜಕಾರಣ ಮಾಡುವುದಕ್ಕೆ ಇವತ್ತು ಕರ್ನಾಟಕ ರಾಜ್ಯದ ಬಹುಸಂಖ್ಯಾತರನ್ನ, ಹಿಂದೂಗಳನ್ನ ನೀವು ಬಲಿಪಶು ಮಾಡ್ತಾ ಇದ್ದೀರಿ. ಆ ಇಪ್ಪತ್ತೈದು ಅಂಗಡಿ ಸುಟ್ಟೋದ್ವಲ್ಲ, ಒಂದ್ಸರಿ ನೀವು ಹೋದ್ರ ಬಹಳ ಮಾತಾಡ್ತೀರಿ ನೀವು. ನಿಮ್ಮ ಕೇಂದ್ರದ ನಾಯಕರು ಬಹಳ ಬಂದು ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾರೆ. ಎಲ್ಲಿ ಗಲಾಟೆ ಆದ್ರೂ ಕೂಡ ಬಿಜೆಪಿ ರಾಜ್ಯ ನಡೆಸ್ತಾ ಇರುವಂತ ಜಾಗಗಳಿಗೆ ಓಡೋಗಿ ಬರ್ತಾರೆ. ಕನಿಷ್ಠ ಪಕ್ಷ ಅವರು ಬರುದು ಬೇಡಪ್ಪ, ಬಹಳ ದೂರದಲ್ಲಿದ್ದಾರೆ, ಅಮೆರಿಕದಲ್ಲಿ ಇರ್ಬೇಕು ಅವರು. ನೀವು ಹೋಗ್ಬೇಕಿತ್ತಲ್ಲ ಬೆಂಗಳೂರಲ್ಲಿ. ನಿಮ್ಮ ಮೈಸೂರಿಂದ ನಮ್ಮ ಬೆಂಗಳೂರಿಂದ ಎಷ್ಟು ದೂರ ಇದೆ ನಾಗಮಂಗಲ, ಯಾಕೆ ಹೋಗಿಲ್ಲ? ಗೃಹ ಸಚಿವರು ಹೋಗಲ್ಲ, ಮುಖ್ಯಮಂತ್ರಿಗಳು ಹೋಗಲ್ಲ. ಅಂದ್ರೆ ಹಿಂದೂಗಳಿಗೆ ಮಾನ ಮರ್ಯಾದೆ ಇಲ್ಲ, ಹಿಂದೂಗಳ ಜೀವಕ್ಕೆ ಬೆಲೆ ಇಲ್ಲ, ಹಿಂದೂಗಳ ದೇವರಿಗೆ ಬೆಲೆ ಇಲ್ಲ. ನಿಮ್ಗೆ ಶ್ರದ್ಧೆ ಇಲ್ಲದೆ ಇರ್ಬೋದು, ನೀವು ಚುಪ್ ಚುಪ್ಪಾಕೆ ಪೂಜೆ ಮಾಡ್ಬೋದು, ಆದ್ರೆ ನಾವಾಗಲ್ಲ, ನಾವು ರಸ್ತೆಯಲ್ಲಿ ಪೂಜೆ ಮಾಡುವವರು. ಯಾವ ಗಣೇಶ? ಸ್ವಾತಂತ್ರ್ಯಕ್ಕೆ ಪ್ರೇರಣೆ ಕೊಟ್ಟಂತ ಗಣೇಶನಿಗೆ ನಾವು ಪೂಜೆ ಮಾಡ್ತಿದ್ದೀವಿ, ಬೀದಿ ಬೀದಿಯಲ್ಲಿ ಮಾಡ್ತೀವಿ. ಆದ್ರೆ ಇವತ್ತು ಬೇರೆ ಬೇರೆ ಜಾಗದಲ್ಲಿ ಅಲ್ಪಸಂಖ್ಯಾತರು ಈ ರೀತಿಯ ವರ್ತನೆ ಮಾಡುವುದಕ್ಕೆ ಇದಕ್ಕೆ ನಿಮ್ಮ ಕುಮ್ಮಕ್ಕು ಕಾರಣ, ನೀವು ಕೊಟ್ಟಿರುವಂತ ಸಲಿಗೆ ಕಾರಣ. ವಿಧಾನಸೌಧದಲ್ಲೂ ಸಲಿಗೆ, ನಿಮ್ಮ ಮನೆಯಲ್ಲೂ ಸಲಿಗೆ, ನಿಮ್ಮ ಕ್ಷೇತ್ರದಲ್ಲೂ ಅದೇ, ರಾಜ್ಯದ ಅಂತ ಇವತ್ತು ಅದನ್ನೇ ಅನುಸರಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ನಿನ್ನೆ ಫ್ಲಾಗ್ ಹಾರಿಸಿದ್ರಲ್ಲ, ಏನು ಕ್ರಮ ಕೈಗೊಳ್ತೀರಿ? ಭಾರತದ ಎಂಬ್ಲಮ್ ಆಕ್ಟ್ ಅನ್ನ ಉಲ್ಲಂಘನೆ ಮಾಡಿದ್ದಾರೆ, ಭಾರತದ ಫ್ಲಾಗ್ ಕೋಡ್ ಅನ್ನ ಉಲ್ಲಂಘನೆ ಮಾಡಿದ್ದಾರೆ. ದೇಶದ್ರೋಹದ ಕೇಸ್ ಹಾಕ್ಬೇಕು. ಎಷ್ಟು ಜನರ ಮೇಲೆ ಹಾಕಿದ್ರಿ?
ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ದೇಶದ್ರೋಹ ಮಾಡಿದ್ರೆ ಇದಕ್ಕೆ ಶಿಕ್ಷೆ ಆಗಲ್ಲ ಅನ್ನುವಂತ ಸಂದೇಶ ಕೊಟ್ಟವ್ರು ಯಾರು? ನೀವೇ. ಯಾವ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಇತ್ತು, ನಾವು ಸಾರಿ ಸಾರಿ ಹೇಳಿದ್ವಿ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರೇ ನಮ್ಮ ಹಿಂದೂ ಯುವಕರ ಹತ್ಯೆ ಮಾಡ್ತಾ ಇದ್ದಾರೆ ಹೇಳಿದ್ವಿ ನಾವು. ನೀವೇನ್ ಮಾಡಿದ್ರಿ? ಅವರ ಎಲ್ಲ ಕೇಸ್ಗಳನ್ನ ವಾಪಸ್ ತಗೊಂಡು ಎಲ್ಲರನ್ನ ಜೈಲಿಂದ ಆಚೆ ಬಿಟ್ರಿ. ಅವರು ಬಂದು ಇದನ್ನೇ ಮಾಡೋದು. ನಾಗಮಂಗ್ಲ, ಬೆಳಗಾಮು ಅಥವಾ ಕೋಲಾರದಲ್ಲಿ ಇವತ್ತೇನ್ ನಡೀತಾ ಇದೆಯಲ್ಲ, ಯಾವ ದ್ರೋಹಿಗಳನ್ನ ನೀವು ಆಚೆ ಬಿಟ್ರಲ್ಲ ಅಂತವರಿಂದ ಇದು ನಡೀತಾ ಇದೆ. ಸಿದ್ದರಾಮಯ್ಯನವರ ಹಿಟ್ಲರ್ ರಾಜಕಾರಣ, ಸಿದ್ದರಾಮಯ್ಯನವರ ಒಂದು ರೀತಿಯ ಅಘೋಷಿತ ಎಮರ್ಜೆನ್ಸಿ, ತುರ್ತು ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮನ್ನ ಅತ್ಯಂತ ಭಯಭೀತವಾಗಿ ಓಡಾಡುವ ರೀತಿಯಲ್ಲಿ ಮಾಡ್ತಾ ಇದೆ. ನಮ್ಮ ಕಾರ್ಯಕರ್ತರ ಮೇಲೆ ಪದೇ ಪದೇ ಕೇಸು, ಯಾರು ಕೇಳೋರಿಲ್ಲ. ಪೊಲೀಸ್ ಸ್ಟೇಷನ್ ಹೋದ್ರೆ ಎಫ್ I R ತಗೊಳ್ಳಲ್ಲ, ಒಂದ್ ಪಾರ್ಟಿದು ತಗೊಂತಾರೆ, ಇನ್ನೊಂದು ಪಾರ್ಟಿ ತಗೊಳ್ಳಲ್ಲ, ನ್ಯಾಯಯುತವಾಗಿ ತನಿಖೆ ಮಾಡಲ್ಲ. ನಮ್ಮ ಕಾರ್ಯಕರ್ತರ ಹೆದರಿಸುವಂತದ್ದು. ನೀವು ಯಾವುದೇ ಕೆಲಸಕ್ಕೆ ಆಚೆ ಬಂದ್ರೆ ಎಫ್ I R ಹಾಕ್ತೀವಿ, ಅರೆಸ್ಟ್ ಮಾಡ್ತೀವಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸ್ತೀವಿ, ಜೈಲು ಕಳಿಸ್ತೀವಿ. ಇದು ಇವತ್ತು ಸಿದ್ದರಾಮಯ್ಯನವರ ಆಡಳಿತ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ, ಇಂಥ ಮಾನಸಿಕತೆಯನ್ನು ಬಿಟ್ಬಿಡಿ. ನಾವು ಹೆದರಿ ಓಡೋಗೋರಲ್ಲ. ನೀವು ನೂರು ಎಫ್ I R ಹಾಕಿ, ನಾವು ಯಾವ ಎಫ್ I ಆರ್ಗೆ ಹೆದರಲ್ಲ. ಹನುಮನ ಚಾಲೀಸಕ್ಕೆ ನಾವು ಹೋಗಿ ಪ್ರತಿಭಟನೆಗೆ ಹೋದ್ರೆ ಅದಕ್ಕೆ ಎಫ್ I R ಹಾಕಿದ್ರಿ. ಇಲ್ಲಿ ಮಾತ್ರ ಅಲ್ಲ, ನಿಮ್ಮ ಪಾರ್ಟ್ನರ್ ಅಲ್ಲಿನೂ ಹಾಕಿದ್ರು ಚೆನ್ನೈನಲ್ಲಿ. ಸಾರಿ ಕೇಳಕ್ ಹೇಳಿದ್ರು ಕೋರ್ಟ್ ಅಲ್ಲಿ. ಅಲ್ಲಿ ಅಡ್ವೊಕೇಟ್ ಜನರಲ್ ಬಂದು, ನಾನು ಹೇಳಿದೆ ನಾವು ಸಾರಿ ಕೇಳೋ ಪ್ರಶ್ನೆ ಬರಲ್ಲ, ನಾವು ಕೇಸನ್ನ ಫೈಟ್ ಮಾಡ್ತೀವಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ ಹೋಗ್ತೀವಿ. ಇಲ್ಲಿನೂ ಇವತ್ತು ಕೇಸ್ ನಡೀತಾ ಇದೆ ಹನುಮಾನ್ ಚಾಲೀಸದು. ಮತ್ತೊಂದು ಕೇಸ್ ಹಾಕಿದ್ರಿ ನಾಗಮಂಗ್ಲದ್ದು. ನಾವ್ ಎದುರು ಓಡಿ ಹೋಗಲ್ಲ ಸಿದ್ದರಾಮಯ್ಯನವರೇ, ನಾವು ಹೋರಾಟ ಮಾಡ್ಕೊಂಡು ಬಂದಂತವ್ರು. ನಮ್ಮ ಯಾವುದೇ ಶಾಸಕರ ಮೇಲೆ, ಯಾವುದೇ ಕಾರ್ಯಕರ್ತರ ಮೇಲೆ ನೀವು ಕೇಸ್ ಹಾಕಿದ್ರು ನಾವು ಸುಮ್ಮನೆ ಇರಲ್ಲ, ಹೋರಾಟ ಮಾಡೋರೆ, ಸತ್ಯವನ್ನು ಸತ್ಯ ಅಂತ ಹೇಳೋರೆ, ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡೋರೆ. ಅಧಿಕಾರ ಪರ್ಮನೆಂಟ್ ಅಲ್ಲ, ಸರ್ಕಾರಗಳು ಪರ್ಮನೆಂಟ್ ಅಲ್ಲ. ನಿಮ್ಗೆ ಅಹಂಕಾರ ಇರ್ಬೋದು, ನೂರ ಮೂವತ್ತೈದು ಗೆದ್ದಿದ್ದೀವಿ, ನಮ್ಗೇನಾಗುತ್ತೆ, ನಮ್ಮನ್ನೇನ್ ಮಾಡ್ತಾರೆ, ಅಹಂಕಾರ ಇರ್ಬೋದು. ಆದ್ರೆ ಜನ ಪಾಠ ಕಲಿಸೇ ಕಲಿಸ್ತಾರೆ. ಇದನ್ನು ನೀವು ಬರುವ ದಿನಗಳಲ್ಲಿ ನೋಡ್ತೀರಿ.
ಅವ್ರು ಹೇಳ್ತಿರೋದು ಪ್ರಚೋದನೆ ಮಾಡ್ತಾ ಇದ್ದಾರೆ, ಹಾಗಾಗಿ ಎಫ್ I R ಹಾಕ್ತಿದೀವಿ ಅನ್ನೋಂಥದ್ದು ಒಂದು.
ಯಾವ ಪ್ರಚೋದನೆ? ನಮ್ಮ ಗಣಪತಿಯನ್ನ ನೀವು ವ್ಯಾನಲ್ಲಿ ಕರ್ಕೊಂಡೋಗಿ ಅವರನ್ನ ಅರೆಸ್ಟ್ ಮಾಡಿದಂತೆ ಕರ್ಕೊಂಡೋಗಿ ವಿಸರ್ಜನೆ ಮಾಡಿದ್ ಮಾಡಿದ್ದೇವೆ ಅಂತ ಹೇಳಿದ್ದನ್ನ ಪ್ರಚೋದನೆ ಆಗತ್ತಾ? ನಾನು ಅದನ್ನೇ ಹೇಳಿರುವುದು. ನಮ್ಮ ಗಣಪತಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನಮ್ಮ ಗಣಪತಿ ಅರೆಸ್ಟ್ ಆಗಿದ್ದಾನೆ ಹೇಳಿದೀವಿ. ಇದು ಪ್ರಚೋದನೆನಾ? ನೀವು ಮಾಡಿ ತೋರಿಸಿ. ನಿಮ್ಮ ಪೊಲೀಸ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಜನರಿಂದ ಮಾಡಿಸ್ಬೇಕಿತ್ತಲ್ಲ, ನಿಮ್ಗೆ ಧೈರ್ಯ ಇದ್ರೆ. ಅಲ್ಲಿ ಭಕ್ತರು ಆ ಗಣಪತಿಯನ್ನು ಇಟ್ಟಿದ್ರು, ಪೂಜೆ ಮಾಡಿದ್ರು, ಅವರಿಂದ ಮಾಡಿಸ್ಬೇಕಿತ್ತು. ನಿಮ್ ಸರ್ಕಾರಕ್ಕೆ ಅಷ್ಟು ತಾಕತ್ತಿಲ್ಲ ಅಂದ್ರೆ ನಿಮ್ಮ ಪೊಲೀಸ್ ಅದನ್ನು ಎತ್ಕೊಂಡು ಹೋಗ್ತಾನೆ, ವ್ಯಾನಲ್ಲಿ, ಪೊಲೀಸ್ ವ್ಯಾನ್ ಅಲ್ಲಿ ಕೂಡಿಸ್ತಾನೆ, ಅವನು ತಗೊಂಡೋಗಿ ವಿಸರ್ಜನೆ ಮಾಡ್ತಾನೆ ಅಂದ್ರೆ ಏನ್ ನಡೀತಿದೆ? ಇದು ಪ್ರಚೋದನೆನಾ?
ಈ ಮುಡಾ ಮತ್ತೆ ವಾಲ್ಮೀಕಿ ನಿಮ್ಮ ಹೋರಾಟ ಏನಿತ್ತು, ಆ ನಂತರದಿಂದ ದ್ವೇಷ ರಾಜಕಾರಣ ಜಾಸ್ತಿ ಆಗ್ತಿದೆಯಾ ಮೇಡಮ್ ಅಂತ ರಾಜ್ಯ ರಾಜಕೀಯದಲ್ಲಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ನಡುವೆ?
ದ್ವೇಷದ ರಾಜಕಾರಣ ಮಾಡ್ತಾ ಇರುವಂತವರು ಕಾಂಗ್ರೆಸ್ ಅವರು. ನೂರ ಮೂವತ್ತೈದು ಗೆದ್ದಿದೀವಿ ಅನ್ನುವಂತ ಏಕೈಕ ಅಹಂಕಾರದಲ್ಲಿ ಕೇವಲ ಒಂದು ಸಮುದಾಯದವನ್ನ ಓಲೈಕೆ ಮಾಡುವಂತ ಕಾರಣಕ್ಕಾಗಿ ಇವತ್ತು ನಿರಂತರವಾಗಿ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ನಾನು ಇದಕ್ಕೆ ಉದಾಹರಣೆ ಐವನ್ ಡಿಸೋಸಗಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ಇದಕ್ಕೆ ಉದಾಹರಣೆ ಪರಶುರಾಮ ಆತ್ಮಹತ್ಯೆ ಕೇಸಿಗಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ನಿಮ್ಮ ಶಾಸಕರ ಮೇಲೆ ನೀವು ಕೇಸ್ ಹಾಕಲ್ಲ, ಕಂಪ್ಲೇಂಟ್ ಕೊಟ್ಟರು ತಗೊಳ್ಳಲ್ಲ ಪೊಲೀಸರು. ಎಂತ ಪೊಲೀಸರು ಇದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಆದ್ರೆ ಯಾವ ರೀತಿ ನೀವು ಪೊಲೀಸ್ ಇಲಾಖೆಯನ್ನ ಮಿಸ್ಯೂಸ್ ಮಾಡ್ತಾ ಇದ್ದೀರಿ, ದುರ್ಬಳಕೆ ಮಾಡ್ಕೊಂತಾ ಇದ್ದೀರಿ, ಯಾವ ರೀತಿ ಪೊಲೀಸರನ್ನ ಕೈ ಕಟ್ಟಿ ಹಾಕ್ತಾ ಇದ್ದೀರಿ ಅನ್ನೋದಕ್ಕೆ ಇದು ಉದಾಹರಣೆ. ಕರ್ನಾಟಕವನ್ನ ಬಾಂಗ್ಲಾದೇಶ ಮಾಡ್ತೀವಿ, ದೇಶವನ್ನ ಬಾಂಗ್ಲಾದೇಶ ಮಾಡ್ತೀವಿ, ಶೇಖ್ ಹಸೀನಾ ತರ ಒದ್ದೋಡಿಸ್ತೀವಿ ಅಂತ ಹೇಳುವವರಿಗೆ ನೀವು ಕೇಸ್ ಹಾಕಲ್ಲ. ಯಾವ ನ್ಯಾಯ ಇದು?
ಮೇಡಮ್, ನೀವು ಟ್ವೀಟ್ ಮಾಡಿದ್ದು ಫೋಟೋ ಬೆಂಗಳೂರದು, ಮಂಡ್ಯದಲ್ಲಿ ಅಂತ ನೀವು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ಅಂತ ಎಫ್ I R mention ಮಾಡ್ತಿದ್ದೀವಿ. ಆ ಟ್ವೀಟ್ ಮಾಡಿದ ಫೋಟೋ ಏನಿದೆ ಅದು ಇಲ್ಲಿ ಟೌನ್ ಹಾಲ್ ಹತ್ರ ಆಗಿದ್ದ ಫೋಟೋಸ್, ಮಂಡ್ಯದಲ್ಲಿ ಮಾಡಿದ್ದು ಅಂತ ಹೇಳಿ ನೀವು ಟ್ವೀಟ್ ಮಾಡಿದ್ದೀರಾ ಅಂತ ಫಾಲ್ಸ್ ಇನ್ಫಾರ್ಮೇಶನ್ ಫಾಲ್ಸ್ ಇನ್ಫಾರ್ಮೇಶನ್.
ಓಕೆ, ಯಾವುದೋ ಒಂದು ಕಡೆ ಆಗಿದೆ, ಅದು ಬೆಂಗಳೂರಲ್ಲಾದ್ರೂ ಆಗಿದೆ ಅಥವಾ ನಾಗಮಂಗಲದಲ್ಲಾದ್ರೂ ಆಗಿದೆ, ನಮ್ಮ ರಾಜ್ಯದಲ್ಲೇ ಆಗಿದೆ. ಜಾಗ ಚೇಂಜ್ ಇರ್ಬೋದು. ಬೆಂಗಳೂರು ಇನ್ನೂ ನಿಮ್ಗೆ ನಿಮ್ಗೆ ಶೇಮ್ ಆಗ್ಬೇಕು. ರಾಜಧಾನಿಯಲ್ಲಿದ್ದೀವಿ ನಾವು, ಕೂಗಲತೆಯ ದೂರದಲ್ಲಿ ಇದೆ. ಬೆಂಗಳೂರಿನ ಕಾರ್ಪೊರೇಷನ್ ಹತ್ರ ಎಲ್ಲ ಆಗಿರ್ಬೇಕಿದು, ಟೌನ್ ಹಾಲ್ ಹತ್ರ.
ನಾಗಮಂಗಲ ಘಟನೆಯನ್ನೇ ಖಂಡಿಸಿ ಅದು ಆಗಿದ್ದಂತ.
ಹಾ, ನಾಗಮಂಗಲ ಘಟನೆಯನ್ನ ಖಂಡಿಸಿದಾಗ ಆಗಿದೆ.
ನಿಮ್ಮ ಪಾರ್ಟಿ ಕಾರ್ಯಕರ್ತರಲ್ಲಿ ಇತ್ತೀಚೆಗೆ ಒಂದು ಬಹಳ ದೊಡ್ಡ ಚರ್ಚೆ ವಿಷಯ ಇದೆ. ಆ, ಆ, ಕಾಂಗ್ರೆಸ್ ಸರ್ಕಾರ ಬಂದಾಗ ಅವರ ಸೈದ್ಧಾಂತಿಕ ನಿಲುವುಗಳಿಗೆ, ಅವರ ಕಾರ್ಯಕರ್ತರ ಭಾವನೆಗಳಿಗೆ ಅವರು ಯಾವತ್ತೂ ಬೆಲೆ ಕೊಡ್ತಾರೆ. ಬಿಜೆಪಿ ಹಿಂದುತ್ವದ ಭಾಷಣ, ಹಿಂದೂಗಳ ಪರವಾಗಿ ಮಾತನಾಡ್ತಾರೆ. ಆದ್ರೆ ಕಾರ್ಯಕರ್ತರ ಸಮಸ್ಯೆ ಆದಾಗ ವಿಚಾರಧಾರೆಗಳಿಂದ ಸ್ವಲ್ಪ ದೂರ ಸರಿತಾ ಇದ್ದಾರೆ ಹೇಳುವಂತ ಬೇಸರ ಸಾಮಾಜಿಕವಾಗಿರ್ಬೋದು, ಸಾರ್ವಜನಿಕ ವಲಯದಲ್ಲಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಂತೂ ಇತ್ತೀಚೆಗೆ ಬಹಳ ಜೋರಾಗಿದೆ. ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬಂದಾಗ ಯಾವತ್ತೂ ದ್ವೇಷದ ರಾಜಕಾರಣ ಮಾಡಿಲ್ಲ. ರಾಜ್ಯವನ್ನ ಒಟ್ಟಿಗೆ ತಗೊಂಡೋಗ್ಬೇಕು ಅನ್ನುವಂತ ಕೆಲಸವನ್ನ ಮಾಡಿದೆ. ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಆದಾಗ್ಲೂ ನಾವು ಧ್ವನಿ ಎತ್ತಿದ್ದೀವಿ, ನಮ್ಮ ಸರ್ಕಾರಕ್ಕೆ ಪ್ರೆಷರ್ ಹಾಕಿದ್ದೀವಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಆದಾಗೂ ನಾವು ಧ್ವನಿ ಎತ್ತೀವಿ. ನಮ್ಮ ಕಾರ್ಯಕರ್ತ ನಮ್ಮ ಕಾರ್ಯಕರ್ತ ನಮ್ಮ ಕಾರ್ಯಕರ್ತ ನಿಸ್ವಾರ್ಥವಾಗಿ ದಿನದ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನ ದುಡಿಯೋಣ, ಯಾರು ಸಂಬಳ ಕೊಡಲ್ಲ. ಅದಕ್ಕಾಗಿ ನಾವು ಕಾರ್ಯಕರ್ತರ ಜೊತೆ ಸದಾ ಕಾಲಕ್ಕೂ ನಿಲ್ಲುವವರು, ಸದಾ ಕಾಲಕ್ಕೂ ಇರುವವರು.
ನೋಡಿ, ನೀವು ಒಕ್ಕಲಿಗರಿದ್ದೀರಿ, ಮುನಿರತ್ನ ಕೇಸ್ನಲ್ಲಿ ನೀವು ಇದುವರೆಗೂ ಏನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಏನ್ ಹೇಳ್ತೀರಿ?
ನಾನು ಈಗಾಗಲೇ ಹೇಳಿದ್ದೀನಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ. ಯಾರು ಉಪ್ಪು ತಿಂದಿದ್ದಾರೆ ನೀರು ಕುಡಿತಾರೆ, ಯಾರೋ ಯಾರೋ ಅನ್ಯಾಯ ಮಾಡಿದ್ರೆ ನಾನು ಇವಾಗಲೇ ಮೀಡಿಯಾಕ್ಕೂ ಮಾತಾಡಿದ್ದೀನಿ, ಎಫ್ ಎಸ್ ಎಲ್ ರಿಪೋರ್ಟ್ ತರಿಸ್ಕೊಳ್ಳಿ, ತಪ್ಪಾಗಿದ್ರೆ ಶಿಕ್ಷೆ ಕೊಡಿ. ನಾವು ತಪ್ಪಿತಸ್ಥರನ್ನ ರಕ್ಷಣೆ ಮಾಡುವಂತ ಪ್ರಶ್ನೆನೇ ಇಲ್ಲ. ಅದಕ್ಕಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ. ಆದ್ರೆ ಕೇವಲ ದ್ವೇಷದ ರಾಜಕಾರಣಕ್ಕಾಗಿ ಮಾಡಬೇಡಿ, ಪಾರ್ಟಿ ರಾಜಕಾರಣಕ್ಕಾಗಿ ಮಾಡಬೇಡಿ.
ಆ ಆಡಿಯೋ ನೋಡಿದಾಗ ನಿಮ್ಗೆ ಅನ್ಸಲ್ಲ ಮೇಡಮ್, ಮಹಿಳೆಯರ ಬಗ್ಗೆ ಮಾತಾಡಿರೋದು.
ಇಲ್ಲ, ನಾನಿವತ್ತು ಇದರ ಬಗ್ಗೆ ಮಾತಾಡ್ತೀನಿ, ಆಮೇಲೆ ಮಾತಾಡ್ತೀನಿ ಇನ್ನೊಂದಿನ.
ನೆಕ್ಸ್ಟ್ ಏನ್ ಮೇಡಮ್, ಆರ್ ಅಶೋಕ್, ಯತ್ನಾಳು, ನಿಮ್ಮ ಮೇಲೆ ಎಲ್ಲಾರ ಮೇಲೆ ಎಫ್ I R ಆಗಿದೆ. What what is
ಹೋರಾಟ ಒಂದೇ ದಾರಿ. ಎಫ್ I R ಆಗಿದೆ, ಎಫ್ I R ಅನ್ನು ಫೇಸ್ ಮಾಡ್ತೀವಿ. ಅವರ ಪೊಲೀಸರು ಬಂಧಿಸಿಕ ಬರ್ತಾರೆ, ನಾವು ಬಂಧನಕ್ಕೊಳಗಾಗ್ತೀವಿ, ಕಾನೂನಿನಂತೆ ಫೇಸ್ ಮಾಡ್ತೀವಿ, ಎದುರಿಸ್ತೀವಿ. ರಾಜಕಾರಣದಲ್ಲಿ ನಾವು ಹೋರಾಟ ಮಾಡ್ಕೊಂಡು ಬಂದವರು, ನಾವು ಹಾಗೆ ದಿಢೀರಂತ ಬಂದವರಲ್ಲ. ನಮ್ಮ ಇತಿಹಾಸನೇ ನಮ್ಮ ಹೋರಾಟ. ನಮ್ಮ ಪುತ್ತೂರು, ನಮ್ಮ ಸುಳ್ಯ, ನಮ್ಮ ದಕ್ಷಿಣ ಕನ್ನಡ, ನಮ್ಮ ಕಲ್ಲಡ್ಕದಲ್ಲಿ ನಾವು ಹೋರಾಟ ಮಾಡಿ ಬಂದಂತವಳು. ಅದಕ್ಕಾಗಿ ಇವರ ಗೊಡ್ಡು ಬೆದರಿಕೆಗೆ ಹೆದರುವಂತ ಪ್ರಶ್ನೆನೂ ಇಲ್ಲ, ಓಡೋಗೋ ಪ್ರಶ್ನೆನೂ ಇಲ್ಲ. Thank you, ಧನ್ಯವಾದ. ಸಪ್ರೇಟ್ ಹೇಳೋಣ, ಸಪ್ರೇಟ್ ಅವ್ರು ಹೋಗ್ಲಿ, ಪರವಾಗಿಲ್ಲ.
ಮದ್ವೆ ಏನೋ ಲೇಟ್ ಆಗೋಯ್ತು, ಗುಡ್ ನ್ಯೂಸ್ ಆದ್ರೂ ಬೇಗನೆ ಕೊಡು. ಹ್ಮ್ ಪರ್ಫೆಕ್ಟ್ ಟೀ. ಚೆನ್ನಾಗಿ ಟೈಮ್ ತಗೊಂಡು ಸೂಪರ್ ಆಗಿ ಟೀ ಮಾಡಿದಾಳೆ ನನ್ ಸೊಸೆ.
ಅದೇ ತರಹಾನೇಮಾ, ನಮ್ಮಿಬ್ರ ಮಧ್ಯಾಹ್ನ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು ಅಂದ್ರೆ ಟೈಮ್ ಆಗತ್ತೆ ತಾನೆ? ಹಾಗೆ ಗುಡ್ ನ್ಯೂಸ್ಗೂ ಟೈಮ್ ಆಗತ್ತೆ ತಾನೆ?
Perfect point.
Brooke Bond three Roses perfect ರಂಗು, ರುಚಿ, ದಟ್ಟತೆ.
Worried about fine lines and acne marks? Try Olay Retinol Max with Max Retinoid and Max Hydration. It absorbs deep into your skin, renewing it while you sleep to reduce fine lines and acne marks in just seven nights. See it for yourself. Olay.
हमारे आत्मविश्वासी मुखर नए भारत के कहानीकार, हमारे डिजिटल कंटेंट क्रिएटर्स की प्रतिभा को सम्मान देने के लिए, नेशनल क्रिएटर्स अवार्ड का मंच प्रदान करने के लिए, इस विजन को सामने लाने के लिए माननीय प्रधानमंत्री जी का बहुत बहुत आभार। और आप सब डिजिटल कंटेंट क्रिएटर्स की ओर से माननीय प्रधानमंत्री जी का स्वागत करने के लिए मैं फेमस पॉडकास्टर राज शमानी को मंच पर आमंत्रित करती हूं।
I'm honored to introduce the next person on the stage who needs no introduction. But before I do that, I want you to thank your stars. शुक्र मनाओ गाइस कि ये कंटेंट क्रिएटर नहीं है, क्योंकि अगर ये होते तो हम सबकी दुकानें बंद हो जाती। Because जब ये रील बनाते हैं तो वायरल हो जाती है, जब ये ट्वीट करते हैं तो वो ट्रेंड बन जाता है, जब ये रेडियो शो पे जाते हैं तो वर्ल्ड का नंबर वन रेडियो शो बन जाता है, जब ये कोई स्लोगन देते हैं तो वो हैशटैग बन जाता है। He does not write the trend, he is the trend. Ladies and gentlemen, join your hands together for the influencer of the influencers, the O G, the GOAT, who is making the Indian dream possible for millions of Indians, the creator of New Bharat, Honorable P M Narendra Modi ji.
Thank you Raj Shamani. कार्यक्रम को आगे बढ़ाते हुए अब मैं इन पुरस्कारों के लिए चार सदस्यीय ज्यूरी में से दो माननीय सदस्य हमारे बीच उपस्थित हैं। मैं मंच पर रूपाली गांगुली जी और प्रसून जोशी जी को आमंत्रित करती हूं, जो ज्यूरी मेंबर्स हैं। और अब अति आदरणीय प्रधानमंत्री जी के कर कमलों द्वारा पुरस्कार वितरण का शुभारंभ किया जाएगा। माननीय प्रधानमंत्री जी तथा माननीय मंत्री महोदय, आपसे अनुरोध करती हूं, कृपया पुरस्कार वितरण का शुभारंभ करने के लिए मंच पर आगे आएं। The first category, the award for the New India Champion. The award goes to Abhi and New.
They are pioneers in shaping the perspective of New India. Through their insightful content and wide range of topics, they have raised awareness for New India.